ಆತ್ಮೀಯ ಸಮೀಕ್ಷೆದಾರರೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಆವೃತ್ತಿ ಝೀರೋ ಪಾಯಿಂಟ್ ತ್ರೀ ಪಾಯಿಂಟ್ ಒನ್ ಝೀರೋನಲ್ಲಿ ಮುಖ್ಯವಾದದ್ದು ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅನ್ನುವ ಆಪ್ಷನ್ ಇಲ್ಲಿ ನೀಡಿದ್ದಾರೆ. ಸೊ ಎರಡನೇದಾಗಿ ನಾವು ಮಾಡಿರುವಂಥ ಸರ್ವೆ ಕಂಪ್ಲೀಟೆಡ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಕಂಪ್ಲೀಟೆಡ್ನ ಒಂದು ಮಾಹಿತಿ ಇಲ್ಲಿ ಬರುತ್ತದೆ. ಇದರಲ್ಲಿ ಅಪ್ಲಿಕೇಶನ್ I D ಆಗಲಿ, ಸರ್ವೆ ಡೇಟ್ ಮತ್ತು ಸಮಯ, U H I D number, ನಂತರ generated U H I D false ಅಥವಾ ಟ್ರೂ ಎಂದು ಇಲ್ಲಿ ಬರುತ್ತದೆ. ಸೊ ನಾವು ನೋಡ್ತಾ ಇರ್ಬೋದು, ಫಾಲ್ಸ್ ಮತ್ತು ಟ್ರೂ ಅಂದರೆ ಏನು? ಸೊ ಜನ್ರೇಟೆಡ್, ನಾವು ಒಂದು ಮನೆಯ ಸಮೀಕ್ಷೆ ಮಾಡುವಾಗ ಅಲ್ಲಿ ನಾವು U H I D generate ಮಾಡಿದ್ದರೆ ಅದು ಎಸ್ ಆರ್ ನೋ ಎಂದು ಇಲ್ಲಿ ಬರಬೇಕು. ಸೊ ಅದರ ಬದಲಾಗಿ ಇಲ್ಲಿ ಫಾಲ್ಸ್ ಎಂದು ಕೊಟ್ಟಿದ್ದಾರೆ. ಸೊ ಇದು ನಾವು ಜನ್ರೇಟ್ ಮಾಡಿಲ್ಲ ಎಂದರೆ ಇಲ್ಲಿ ಫಾಲ್ಸ್ ಬರುತ್ತದೆ. ಸೊ ಇದು ಯಾವುದೇ ಥರದ ಸಮಸ್ಯೆ ಇಲ್ಲ. ಸೊ ಈ ಒಂದು ಬದಲಾವಣೆ ಆಗಿದೆ. ನೋಡೋಣ, ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆನಲ್ಲಿ ಅದು ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ಅಪ್ಡೇಟ್ ಮಾಡುವಂಥ ಆಪ್ಷನ್ ಬರುತ್ತದೆ. ಇದರಲ್ಲಿ type of I D select ಮಾಡಬೇಕು. ಸೊ ಮೂರು ಥರ I ಡಿಗಳಿವೆ ಇಲ್ಲಿ: ಕುಟುಂಬ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆ ಮೂಲಕ, ನಂತರ ಅಪ್ಲಿಕೇಶನ್ I D ಮೂಲಕ, ನಂತರ ರೇಷನ್ ಕಾರ್ಡ್ ಮೂಲಕ. ಸೊ ಯಾವೊಂದು ನಾವು ಒ ಟಿ ಪಿ ಬೇಸ್ ಮೇಲೆ ಮಾಡಿರ್ತೀವಲ್ಲ, ಆ ಒಂದು ಸಂಖ್ಯೆಯನ್ನು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಇಲ್ಲಿ ನಾವು ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿ ಅವರ ರೇಷನ್ ಕಾರ್ಡ್ ಇಲ್ಲಿ ಹಾಕಿ ನಾವು ಫೆಚ್ ಮಾಡಿದಾಗ ಇಲ್ಲಿ ರೇಷನ್ ಕಾರ್ಡ್ನ ಮಾಹಿತಿ ಇಲ್ಲಿ ಬರುತ್ತದೆ. ಸೊ ಇಲ್ಲಿ ಮಾಸ್ಟರ್ ಸರ್ವೆ I D ಕೂಡ ಇಲ್ಲಿ ಬರುತ್ತದೆ. ಸೊ ಕುಟುಂಬ ಸದಸ್ಯರ ಹೆಸರು, ನಂತರ ನಾವು ಇಲ್ಲಿ ಅಪ್ಡೇಟ್ ಮಾಡಿದರೆ ಇಲ್ಲಿ ಕುಟುಂಬದ ಮಾಹಿತಿ ಬರುತ್ತದೆ. ನಂತರ ಇಲ್ಲಿ ಸಬ್ಮಿಟೆಡ್ ಮಾಡಿರುವಂತಹ ಕುಟುಂಬ ಸದಸ್ಯರ ಹೆಸರು. ಇದಕ್ಕೆ ನಾವು ಯಾವುದೇ ತರಹದ ಅಪ್ಡೇಷನ್ ಮಾಡೋಕ್ಕೆ ಮಾಡೋಕ್ಕೆ ಬರುವುದಿಲ್ಲ. ಜಸ್ಟ್ ಇಲ್ಲಿ ನಾವು ಹೊಸದಾಗಿ ಸೇರ್ಪಡೆ ಮಾಡಬೇಕಾದರೆ ಸದಸ್ಯರನ್ನು ಸೇರಿಸಿ ಎನ್ನುವ ಆಪ್ಷನ್ ಮೂಲಕ ಬರೀ ನಾವು ಇಲ್ಲಿ ಸೇರ್ಪಡೆ ಮಾಡಬಹುದು. ಸೊ ಆಧಾರ್ ಇದ್ದರೆ ಆಧಾರ್ ತೆಗೆದುಕೊಳ್ಳಿ, ಇಲ್ಲ ಅಥವಾ ನೋ ಅಂದರೆ ನೋ ಎಂದು ತೆಗೆದುಕೊಂಡು ನಾವು ಇಲ್ಲಿ ಮುಂದುವರಿಯಬೇಕಾಗುತ್ತದೆ. ಸೊ ಇಲ್ಲಿ ನೋ ಎಂದಾಗ ಆ ಒಂದು ಸದಸ್ಯರ ಡೇಟ್ ಆಫ್ ಬರ್ತನ್ನು ಹಾಕಿ ನಾವು ಕಂಟಿನ್ಯೂ ಮಾಡಿದರೆ, ಸೊ ಅವರ ಹೆಸರು ಮತ್ತು ಅಪ್ಲೋಡ್ ಬರ್ತ್ ಸರ್ಟಿಫಿಕೇಟ್ ಇದೆ. ಸೊ ಅವರ ಒಂದು ಬರ್ತ್ ಸರ್ಟಿಫಿಕೇಟ್ ನಾವು ಇಲ್ಲಿ ಅಪ್ಲೋಡ್ ಮಾಡುವ ಮೂಲಕ ಸದಸ್ಯರನ್ನು ಸೇರಿಸಬಹುದು. ಓಕೆ, ಈ ಥರ ನಾವು ಅವರ ಬರ್ತ್ ಸರ್ಟಿಫಿಕೇಟನ್ನು ಇಲ್ಲಿ ಅಪ್ಲೋಡ್ ಮಾಡಿ ಕ್ಯಾಮ್ರಾ ಮೂಲಕ ಫೋಟೋ ತೆಗೆದು ನಾವಿಲ್ಲಿ ಸದಸ್ಯರನ್ನು ಸೇರಿಸಿ ಸೇರಿಸಬಹುದು. ಸೊ ಇದಾದ ನಂತರ ಕೆಳಗಡೆ ಮುಂದುವರಿಸಿ ಅಥವಾ ಕಂಟಿನ್ಯೂ ಅನ್ನುವ ಆಪ್ಷನ್ ಇದೆಯಲ್ಲ, ಈ ಒಂದು ಆಪ್ಷನ್ ಮೂಲಕ ನಾವು ಸರ್ವೆಯನ್ನು ಮುಂದು ಮುಂದುವರಿಯಬಹುದು. ಸೊ ಇಲ್ಲಿ ನಾವು ಆಲ್ರೆಡಿ ಹಾಕಿರುವಂತಹ ಸದಸ್ಯರನ್ನು ಯಾವುದೇ ತರಹದ ನಾವು ಇಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಬರುವುದಿಲ್ಲ. ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಕುಟುಂಬ ಸದಸ್ಯರ ಮಾಹಿತಿಯನ್ನು ಮಾತ್ರ ನಾವಿಲ್ಲಿ ಅಪ್ಡೇಟ್ ಮಾಡಬಹುದು. ಸೊ ಅವರ ಮಾಹಿತಿ ಆ್ಯಸ್ ಯೂಸ್ವಲ್ ನಾವು ಮಾಹಿತಿಯನ್ನು ಈ ಥರ ತುಂಬಿ, ಧರ್ಮ, ಜಾತಿ ಇತ್ಯಾದಿ ಏನದೇ ಆಪ್ಷನ್ಸ್ಗಳಿವೆ. ಸೊ ಅವುಗಳನ್ನು ನಾವಿಲ್ಲಿ ಎಂಟರ್ ಮಾಡಿ ಸೇವ್ ಆ್ಯಂಡ್ ಫಿನಿಶ್ ಮಾಡುವ ಮೂಲಕ ನಾವು ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಬಹುದು. ಕೊನೆಯದಾಗಿ ಸಬ್ಮಿಟ್ ಸರ್ವೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ಪ್ರಿವ್ಯೂ ಬರುತ್ತದೆ. ನಂತರ ಕನ್ಫರ್ಮ್ ಆ್ಯಂಡ್ ಸಬ್ಮಿಟ್ ಪ್ರೆಸ್ ಮಾಡಿದರೆ ಇಲ್ಲಿ ಕೊನೆಯದಾಗಿ ಆ ಒಂದು ಮಾಸ್ಟರ್ ಸರ್ವೆ I D ಕೂಡ ಬರುತ್ತದೆ. ಸೊ ಒಂದು ಸ್ವಯಂ ದೃಢೀಕರಣ ಪತ್ರವನ್ನು ನಾವಿಲ್ಲಿ ಫೋಟೋ ತೆಗೆದು ಸಬ್ಮಿಟ್ ಮಾಡಬೇಕು. ಈ ಥರ ಮಾಡಿದಾಗ ಅಪ್ಲಿಕೇಶನ್ I D, ಮೊದಲನೇ I D ಕೂಡ ಇಲ್ಲಿ ಬರುತ್ತದೆ. ಸೊ ಆದಮೇಲೆ ಈ ಒಂದು ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.